F D public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. Channarayapatna ಪ್ರೀಮಿಯರ್ ಸೆಂಟ್ರಲ್ ಸ್ಕೂಲ್ ನೂತನ ಶಾಲಾ ಕಟ್ಟಡ ಉದ್ಘಾಟನಾ ಸಮಾರಂಭ ದಿನಾಂಕ ಐದು ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕನೇ ಶನಿವಾರ ಸಂಜೆ ಐದು ಗಂಟೆಗೆ ದೇವಿಗೆರೆ ಗ್ರಾಮದಲ್ಲಿ ನಡೆಯಲಿದೆ ಎಂದು ಸಂಸ್ಥೆಯ ಅಧ್ಯಕ್ಷರಾದ ಆರ್ ಗೋವಿಂದಪ್ಪ ತಿಳಿಸಿದರು.
ಕಾರ್ಯಕ್ರಮ ಮಾಡ್ಕೊಂಡು ಅವರು ಆಲ್ಟಾಗಿ ಹೋಗ್ತಾ ಇದ್ದಾರೆ. ಹಾಗಾಗಿ ಡಾಕ್ಟರ್ ಮೋಹನ್ ಆಳ್ವ ಅವರು ಅದು ಮುಖ್ಯ ಅತಿಥಿಗಳಾಗಿರ್ತಾರೆ, ಇನಾಗ್ಯುರೇಟರ್ ಆಫ್ the function ಆಗಿರ್ತಾರೆ. ಎರಡನೇದಾಗಿ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಅಂತ ಅವರು ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು, ಹೈಕೋರ್ಟ್ನ ಅಡ್ವೊಕೇ ಇದು ಗೆಸ್ಟ್ ಜಡ್ಜ್ ಆಗಿದ್ದಾರೆ. ಅವರು ನ್ಯಾಷನಲ್ ಲಾ ಸ್ಕೂಲ್ ಅಂತ ನೀವು ಕೇಳಿರ್ಬೋದು Bangalore ಲ್ಲಿ, ಅದು ಒಂದು ಪ್ರತಿಷ್ಠಿತ ಸಂಸ್ಥೆ ಅದು. ಬೊಮ್ಮಾಯಿ ಗೌರ್ಮೆಂಟಲ್ಲಿ ಮಾಧುಸ್ವಾಮಿ ಅವರು law and parliamentary affairs minister ಆದಾಗ ಇವರು ಲಾ ಅಂಡ್ ಲಾ ಸೆಕ್ರೆಟರಿ ಆಗಿದ್ದರು. ಲಾ ಸೆಕ್ರೆಟರಿ ಆಗಿದ್ದುಕೊಂಡು ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕಕ್ಕೆ ಇಷ್ಟು ಸೀಟ್ ಕೊಡಬೇಕು ಅಂದ್ಬಿಟ್ಟು ಕ್ಯಾಬಿನೆಟಲ್ಲಿ ಒಪ್ಪಿಸ್ಕೊಂಡು ಅದನ್ನು ಒಂದು ಅಮೆಂಡ್ಮೆಂಟ್ ಮಾಡಿಕೊಂಡು ಅವರು ಅದನ್ನು ಒಂದು ನ್ಯಾಷನಲ್ ಲಾ ಸ್ಕೂಲಲ್ಲಿ ಕರ್ನಾಟಕದ ಪ್ರಾತಿನಿಧ್ಯ ಇರ್ಬೇಕು ಅಂದ್ಬಿಟ್ಟು ಒಂದು ಭಾಳ ಹೋರಾಟ ಮಾಡಿರ್ತಕ್ಕಂಥವ್ರು. ಶಿ ಶೈಕ್ಷಣಿಕ ಅವು ಅವರು ಶಿಕ್ಷಣ ಶಿಕ್ಷಣದ ಬಗ್ಗೆ ತುಂಬ ಕಾಳಜಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಮತ್ತು ನ್ಯಾಯಮೂರ್ತಿಗಳು ಕೂಡ ಹೌದು. ಸೊ ಅವರು ಆ ಸಮಾರಂಭದ ಉದ್ಘಾಟಕರಾಗಿ ಬರ್ತಾ ಇದ್ದಾರೆ. ನಾನು ನಿಮಗೆ ಇದು ಕೊಟ್ಟಿದ್ದೀನಿ ಇನ್ವಿಟೇಷನು. ಆಮೇಲೆ ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಇವರು ಡಾಕ್ಟರ್ ಸಿ ಎನ್ ಬಾಲಕೃಷ್ಣ ಅವರು, ಅವರು ಆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ, ಸಿ ಎನ್ ಬಾಲಕೃಷ್ಣ ಅಂತ. ಆಮೇಲೆ ಮಾಜಿ ಎಮ್ ಎಲ್ ಸಿ ಗೋಪಾಲ್ ಸ್ವಾಮಿ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಾರೆ, ಮುಖ್ಯ ಅತಿಥಿಗಳಾಗಿರ್ತಾರೆ. ಆಮೇಲೆ ಆಮೇಲೆ ಎಚ್ ಕೆ ಪಾಂಡು ಅಂತ ಅವರು ಡಿ ಡಿ ಪಿ ಐ ಉಪನಿರ್ದೇಶಕರು, ಆಡಳಿತ ಸಾರ್ವಜನಿಕ ಶಿಕ್ಷಣ ಇಲಾಖೆ, hassan ಜಿಲ್ಲೆ, ಅವರು ಮುಖ್ಯ ಅತಿಥಿಗಳಾಗಿರ್ತಾರೆ. ಮೇಡಮ್ ಲತಾ ದೀಪಾ ಮೇಡಮ್ ಬಿ ಒ ಇರ್ತಾರೆ, ಅವರು ಕೂಡ ಉಪಸ್ಥಿತರಿರ್ತಾರೆ. ಆಮೇಲೆ ಜಗದೀಶ್ ಸರ್ ಅಂತ ಅವರು chief engineer, National Highway Authority of India, ಅವರು ಕೂಡ ಆ ಸಮಾರಂಭದಲ್ಲಿ ಭಾಗಿಯಾಗ್ತಾರೆ. ಶೀನಾ ಸರ್ ಅಂತ, ಶೀನಾ ಮಾಸ್ತಿಕಟ್ಟೆ ಅವರು ಆಳ್ವಾಸ್ ಎಜುಕೇಷನ್ ಫೌಂಡೇಶನ್ನ ಮೆಂಬರ್, ಗವರ್ನಿಂಗ್ ಕೌನ್ಸಿಲ್ ಮೆಂಬರು, ಅವರು ಕೂಡ ಆ ಸಮಾರಂಭದಲ್ಲಿ ಇರ್ತಾರೆ. ಸೊ ಅವರೆಲ್ಲರೂ ಕೂಡ ಆ ಸಮಾರಂಭದಲ್ಲಿ ಬಂದು ಅದು ಐದೂವರೆಯಿಂದ ಎಂಟೂವರೆ ತನಕ ಆ ಸಭಾ ಕಾರ್ಯಕ್ರಮ ಇರುತ್ತೆ. ಎಂಟೂವರೆಯಿಂದ ಹತ್ತೂವರೆ ತನಕ ಒಂದು ವಿದ್ಯಾಭೂಷಣ ಸ್ವಾಮೀಜಿ, ಕರ್ನಾಟಕ ಶಾಸ್ತ್ರ ಸಂಗೀತದಲ್ಲಿ ಭಾಳ ದೊಡ್ಡ ಹೆಸರು ಅವರು, ವಿದ್ಯಾಭೂಷಣ ಸ್ವಾಮೀಜಿ, ವಿಶೇಷವಾಗಿ ಭಕ್ತಿ ಸಂಗೀತ ಕಾರ್ಯಕ್ರಮವನ್ನು ಅವರು ನಡೆಸ್ಕೊಡ್ತಾರೆ. ಸೊ ಅವರು ಕೂಡ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು, ಪೋಷಕರು, ಸಾರ್ವಜನಿಕರು ಆ ಒಂದು ಆ, ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ, ವಿಶೇಷವಾಗಿ ಆ ಭಕ್ತಿ ಸಂಗೀತದ ಕಾರ್ಯಕ್ರಮದಲ್ಲಿ ಇರಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆ, ಆಸೆ ಆಗಿತ್ತು. ಸೊ ಆ ಕಾರ ಆ ಕಾರಣಕ್ಕಾಗಿ ಅವರ ಈ ಥರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತೇವೆ. ಆ, ಆ, ತಾವೆಲ್ಲರೂ ಕೂಡ ಆ, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆ, ಆ, ಮತ್ತೆ ಆ, ಶಿಕ್ಷಣ ಆ, ಪ್ರೇಮಿಗಳು, ಶಿಕ್ಷಣ ರಂಗದಲ್ಲಿರ್ತಕ್ಕಂಥವ್ರು, ಪ್ರೊಫೆಸರ್ಸು, ಲೆಕ್ಚರರ್ಸು, ಶಿಕ್ಷಕರು, ರಿಟೈರ್ಡ್ ಟೀಚರ್ಸು, ಮತ್ತು ಸ್ಥಳೀಯ ಸಂಸ್ಥೆ ಆ, ಪ್ರತಿನಿಧಿಗಳು, ಆ, ಆ, ಕನ್ನಡ ಸಾಹಿತ್ಯ ಪರಿಷತ್ತಿನವರು, ಮತ್ತು ಏನು ಸರ್ ಸಿಕ್ಕಿದ್ರಿ ಹೋದ್ರಂತ ಕಾಣುತ್ತೆ, ಹಾಂ, ಆ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಬೇರೆ ಬೇರೆ ಸಂಘಟನೆಗಳು, ಆ, ಇವರೆಲ್ಲರೂ ಕೂಡ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಆ, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ಬೇಕಂತ ನಾನು ನಿಮ್ಮಲ್ಲಿ ಆ, ಕಳಕಳಿ ಆ, ಮನವಿ ಮಾಡಿಕೊಳ್ತೇನೆ.